ಏ ಆ ಕಡೆಯಿಂದ ಬಂದಿರೋದು
ಆ ಕಡೆಯಿಂದ ಬಂದಿರೋದ.
ಓಹೋ, ಯಾವುದು
ನೋಡಿ ಇಲ್ಲಿ.
ಏನಿ ಟಚ್ ಆಯ್ತದ?
ಕೋಳಿಗಳಿದೆ ನೋಡಿ, ಇದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ at least one hour time ಕೊಟ್ಟರೆ ಅವರು ನಿಮಗೆ ಕೋಳಿನ ಬೇಯಿಸ್ಕೊಡ್ತಾರೆ. ಇದು ನಾಟಿ ಕೋಳಿ ಬಾರ್ಬಿಕ್ಯೂ ಫಸ್ಟ್ ಟೈಮ್ ಲೈಫಲ್ಲಿ ನಾನು ತಿಂತಾ ಇರೋದು.
ಬ್ರೋ ಏನ್ ಬ್ರೋ
ಇಲ್ಲ ಇಲ್ಲ ಯಾ ತೋರ್ಸಯ್ಯ,
ಕಿವಿ ಇಲ್ತಾನೆ ನೋಡ್ತಿಲ್ವಾ?
ಈಗ ತಿರ್ಗಾ ಈ ಕಡೆಗೆ
ನೀನು ನನ್ನ ಕಡೆ ತಿರ್ಗಯ್ಯ. ಓ ಓಕೆ, ಇಟ್ಕೊಳ್ಳ ಕ್ಯಾಮ್ರಾ. ಸೊ ಇವಾಗ
ಏ ಒಳ್ತಲ್ ಬಿಡ್ರಿ ಭಯ.
ಏ ಇಲ್ಲ, ತಡಿ ತಡಿ.
ಆಪ್ರೇಷನ್ ಅಲ್ಮೇಲಮ್ಮ ಇನ್ನೂ ಒಳಗೋಗ್ಬಿಟ್ರೆ ಬ್ರೈನಿ ಟಚ್ ಆಯ್ತದ?
ಹ್ಞೂ ಹುಳುಡು ಎಷ್ಟು ದೊಡ್ಡದು ಪೇಪರ್ನ ಕಿವಿ ಒಳಗಡೆ ತೂರ್ಸ್ಕೊಂಡವನೆ.
ಅಬ್ಬಾ ಅಬ್ಬಾ
Operation successful.
Patient ಚೆನ್ನಾಗೋದು.
ಏನ್ ಕೈ ಯಾಕೆ ಗುಗ್ಗೆ ತಕೊಂಡಂತ ಇದು ಮಾಡ್ದ?
ಬುಗ್ಗೆ ಅಲ್ಲ, ಅಯ್ಯೋ ನೀರು ತೆಗೊಳಕ್ ಮಾಡಿದೆ, ಮಳೆ ನೀರು ಇತ್ತು ಒಂಥರ ಗುಜು ಗುಜಿ ಅಂತಿತ್ತು.
ಹಾಂ
ಬುಗ್ಗೆ ಅಲ್ಲ, ಬುಗ್ಗೆ ಪಗ್ಗೆ ಅಂತ ತೊಳೆ ಮಜಾ ಮಾಡ್ಕೊಳ್ಳಿ.
ಸೊ
ಸೊ ಯಾರು ಈ ಥರ ಪೇಪರ್ಗಳು ಸಿಕ್ಪಕ್ಕೆ ಪೇಪರ್ ಎತ್ತು ಕಿವಿಗೆ ಚುಚ್ಕೊಂತ ಇರ್ಬೇಡಿ.
ಹ್ಞೂ
ನಾವು ಇಲ್ಲಿ ಇದೀವಿ, ತೆಗೆದ್ವಿ, ಇಲ್ಲ ಅಂದ್ರೆ ಏನು ಕತಿ, ಕೈ ಹಾಕೊಂಡ್ರೆ ಇನ್ನೂ ಒಳಗೋಗಿರೋದು.
ಹ್ಞೂ ಒಳಗೋಗ್ಬಿಟ್ಟಿರೋದು ಅದು.
ಕಟ್ಟಾಗೋಯ್ತದು ತೇವಕ್ಕೆ ನೆಂದೋಗಿ.
ನೀನ್ ಪೇಪರ್ ಕ್ವಾಲಿಟಿ ಆದ್ರೆ ನೆಟ್ಟಿಗೆ ಇಟ್ಕೊಳ್ಳೋದಲ್ವಾ?
ಏ ಅದು ತೇವ ಜಾಸ್ತಿ ಇತ್ತು ಬ್ರೋ, ಅದು ಪಟ್ಕತ ಕಟ್ ಬಂದ್ಬಿಡ್ತು ಸೆಂಟ್ರಲ್.
ಹ್ಮ್. ಓಕೆ, ಸೊ ಎಲ್ಲರಿಗೂ ಸ್ವಾಗತ ಮತ್ತೊಮ್ಮೆ ನನ್ನ ಚಾನೆಲ್ ಗೋಲ್ಡನ್ ಥ್ರಾಟಲ್ಗೆ.
ವಿಡಿಯೋ ಬರ್ದಿರೋ ವಿಡಿಯೋ ಸ್ವಾಗತ ಹೇಳ್ತಾರೆ ವಿಡಿಯೋ.
ಇನ್ಮೇಲೆ ಬರ್ತಾ ಇರುತ್ತೆ ರೆಗ್ಯುಲರ್ ಆಗಿ. ಸೊ ಇವತ್ತು ನಾನು ಮತ್ತು unbox karnataka ವಿಕ್ಕಿ, ಹರ್ಷ ಇಬ್ಬರು ಮೂರು ಜನ ಸೇರಿಕೊಂಡು ಬಾಗೇಪಲ್ಲಿ ಕಡೆ ಹೊರಟಿದ್ದೀವಿ. ಏನಯ್ಯ ಬಾಗೇಪಲ್ಲಿ ಹೋಟ್ಲ್ ಹೆಸರು?
ನೋಟ್ಲೆಸ್ ಏನಾ
ಡಾಬಾ, ನಾಟಿ ಕೋಳಿ ಡಾಬಾ.
ನಾಟಿ
ಸರಿ ಗೊತ್ತಿಲ್ಲ, ನೋಡ್ಬೇಕಲ್ಲಿ.
ನಾಟಿ ಕೋಳಿ ಡಾಬಾ ಅಂತೆ. ಇನ್ನೂ ಅವನಿಗೂ ಸರಿ ಗೊತ್ತಿಲ್ಲ ಅದು ಅಂತ. ಸೊ ಈಗ ಹೊರಟಿದ್ದೀವಿ. ನಾಷ್ಟ ಮಾಡಿದ್ರಾ?
ಮಾಡ್ಬೇಕು, ಹೊಟ್ಟೆ ಹಸ್ತದೆ.
ಮಾಡಬೇಕು.
ಅಯ್ಯೋ
ನಂದಾಯಿತು, ಒಳ್ಳೆ ಭರ್ಜರಿಯಾಗಿ ಅವಲಕ್ಕಿ ತಿನ್ಕೊಂಬಂದೆ.
ನಂಗೆ ನಿಲ್ಸಿ ಹಂಗಾರೆ ಇಲ್ಲ, ನಾನು ಕಾಯ್ಕೊಂಡಿದ್ರೆ ಅಲ್ಲೇ ತಿನ್ಕೊಂಬತ್ತೀನಿ ನಾವು ಚೆನ್ನಾಗಿರೋ ಕಡೆ. ನಿಮ್ಮ ಮೇಲೆ ಏನು ಚೆನ್ನಾಗೈತೆ?
ನಮ್ಮ ಏರಿಯಾದಲ್ಲಿ ಎಲ್ಲ ಹೋಟ್ಲು ಚೆನ್ನಾಗಿರುತ್ತೆ.
ಮಾದಾ ಡಾಬಾಗ ಹೋದಾಯ್ತು.
ಮಾದಾ ಡಾಬಾ ಬೆಳಗ್ಗೆ ಹೊತ್ತು ಓಪನ್ ಇರಲ್ಲ, ಮಧ್ಯಾಹ್ನ ಸಹ ರಾತ್ರಿ ಮಾತ್ರ. ಓಕೆ, ಸೊ ಇವತ್ತಿನ ಜರ್ನಿ ಕಾರಲ್ಲಿ. ತುಂಬ ದಿನ ಆಯಿತು ಡೈಲಿ ವ್ಲಾಗ್ಸ್ ಮಾಡಿ. ಸೊ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ವಿಕ್ಕಿನೂ ಆವಾಗ ಅವಾಗ ಸ್ಟಾರ್ಟ್.
ಏನ್ರಿ ನಿಮ್ದು ಯಾವುದೋ ಥರ್ಡ್ ಪೋಲ್ ಅಂತ ಐತಿಲ್ಲಿ?
ಥರ್ಡ್ ಪೋಲ್ ಮೋಸ್ಟ್ಲಿ ಇದು ಕಾಫಿ ಪಾಯಿಂಟ್ ಇರಬೇಕು, ice cream
ಹಾಂ, ice cream left ತಾನೇ?
ಲೆಫ್ಟ್ ಇದ್ರೆ
ಡೆಸರ್ಟ್ಸು ಅದು ಇದೆಲ್ಲ. ಇಲ್ಲ ಇಲ್ಲ, straight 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 dead and right.
ಹಿಂಗೆ ಹೋಗ್ಬೋದಲ್ಲ
ಹಂಗ ಯೋ, ಅದು ದೊಡ್ಡಬಳ್ಳಾಪುರ ಕಡೆ ಹೋಯ್ತದೆ.
ನಾವು ಹೋಯ್ತಲ್ಲ.
ಬಾಗೇಪಲ್ಲಿ ಹೋಗ್ಬೇಕಾದ್ರೆ ಚಿಕ್ಕಬಳ್ಳಾಪುರ ಕಡೆ, airport airport road.
ಹೌದಾ? ಹಿಂಗೆ
Okay, so ಇವಾಗ ಹೊರಟಿದ್ದೀವಿ. ನಮ್ಮ ವಿಕ್ಕಿ ಇವತ್ತೇನು ವೀಡಿಯೋ ಮಾಡ್ತಾ ಇಲ್ಲ ಎಕ್ಸ್ಟ್ರಾಸ್ಗೆ ಅಲ್ಲ ವಿಕ್ಕಿ?
ಕೆಲಸ ಮಾಡ್ತಾರೆ.
ಎಕ್ಸ್ಟ್ರಾಸ್ಗೆ ಸ್ವಲ್ಪ ದಿನ ಏನು ಫುಲ್ಲು ಸ್ಯಾಮ್ಸಂಗ್ ಅಲ್ಟ್ರಾ ತಗೊಂಡಿದ್ದ twenty four S twenty four ಅಲ್ಲ, ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾ ತಗೊಂಡಿದ್ದ ತಕ್ಷಣ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾ ತಗೊಂಡು ಏನು ಡೈಲಿ ವ್ಲಾಗು, ಡೈಲಿ ಡೈಲಿ ಹೊಡಿಯೋದು, ಡೈಲಿ ಅದರಲ್ಲೇ ಎಡಿಟ್ ಮಾಡಾಕ್ತಾ ಇದ್ದ,
ಏಯ್ ಏನೋ ಮಾಡಿ ಸ್ಪೆಷಲ್ ಇರ್ಬೇಕ್ರಿ, ಸಿಕ್ಪಕ್ಕಿದೆಲ್ಲ ಮಾಡಬಾರ್ದು. ಅದಕ್ಕೆ
ಹ್ಞೂ,
ಅದರಲ್ಲೇ ಎಡಿಟ್ ಮಾಡಿ ಹಾಕ್ಬಿಡೋನು. ಈಗ ಯಾಕೋ ಪಾಪ ತಣ್ಣಗಾಗ್ಬಿಟ್ಟವನು ವಿಕ್ಕಿ.
ಯಾವುದು ಅಷ್ಟೊಂದು ಮಜಾ ಬರ್ತಾ ಇಲ್ಲ, ಮಜಾ ಬರ್ಬೇಕಲ್ಲ ಹಾಕಿದ್ರೆ.
ಏನು ಮಜಾ ಬರಬೇಕು?
ಕಂಟೆಂಟ್ ಅಯ್ಯೋ
ನೋಡೋ ನೋಡೋರ್ಗೆ ಮಜಾ ಬರಬೇಕು,
ಹ್ಞೂ
ನಾವು ಮಾಡೋರ್ಗೆ ಇರ್ಬೇಕು ಫಸ್ಟ್ ಮಜಾ.
ನಮಗೆ ಮಜಾ ಇಲ್ಲ, ಅದಕ್ಕೆ ಬೋರಿಂಗ್ ಆಗೈತೆ ಲೈಫು.
ಏನು ಮಾಡ್ತಾ ಇಲ್ವಲ್ಲ ನಾವು.
ಏನು ಮಾಡ್ತಾಯಿಲ್ಲ ಅಲ್ಲಿ. ಸೊ ಅವ್ರು right right right.
ರೈಟ್ ಏನ್ರಿ ಲೆಫ್ಟ್ ಏನ್ರಿ?
So actually use ಇವರು ಒಂದು ವರ್ಷ ಎರಡು ವರ್ಷ ಆಯ್ತಲ್ಲ ಯಾ? ಹಾಂ ಕರೆಕ್ಟಾಗಿ ಎರಡು ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಇರ್ರೆಗ್ಯುಲರು.
ಹ್ಞೂ
ಲಾ ಟೂ ತೌಸಂಡ್ ಟ್ವೆಂಟಿ ತ್ರೀ ಫೆಬ್ರವರಿಲಿ ಅನ್ಕೋತೀನಿ, ಫೆಬ್ರವರಿ ಫುಲ್ಲು ಮೂವತ್ತು ವೀಡಿಯೋ ಹಾಕಿದರು.
ನಾವು ಹೋಟ್ಲು ಸ್ಟಾರ್ಟ್ ಆದಾಗಿಂದ ಇರ್ರೆಗ್ಯುಲರ್ ರೀ, ಮಾರ್ಚಿಂದ ಅವಾಗಿಂದ ಇಲ್ಲ
ಮಾರ್ಚ್ ಇಪ್ಪತ್ತೆರಡಕ್ಕೆ ಹೋಟ್ಲು ಸ್ಟಾರ್ಟ್ ಆಯಿತು. ಸೊ ಅವಾಗಿಂದ ಇರ್ರೆಗ್ಯುಲರ್ ಆಗೋಯ್ತು. ಅವತ್ತಿಂದ ಇವತ್ತವರೆಗೂ ಸರಿಯಾಗಿ ಕೌಂಟ್ ಇಲ್ಲ ಯಾವತ್ತು ಆಗ್ತಾ ಇದ್ರಂತ. ಈಗೇನೋ ಸ್ವಲ್ಪ ಈಗ ಇಷ್ಟು ಇಪ್ಪತ್ತು ದಿನ ಆಯ್ತಲ್ಲ ಮೊನ್ನೆ.
ಇಲ್ಲ ಇಲ್ಲ ಒಂದು ಎಂಟು ದಿವ್ಸ ಒಂಬತ್ತು ದಿವಸ ಆದ್ಮೇಲೆ ಹಾಕಿದ್ವಿ.
ಹಾಂ,
ಈಗ ಅದೇ ಒಂದೊಂದು ವಾರಕ್ಕೆ ಒಂದೊಂದು ಬತ್ತೈತೆ.
ಸೊ ಹಂಗಾಗ್ಬಿಟ್ಟಿದೆ.
ಒಂದು ವಾರ
ಸೊ ನಂದು ಇರ್ರೆಗ್ಯುಲರ್ ಆಗಿಬಿಟ್ಟಿದೆ ಎಲ್ಲ. ಮತ್ತೆ ರೀಗ್ರೂಪ್ ಆಗಿ ರೀಜಾಯ್ನ್ ಆಗಿ ಮತ್ತೆ ಸ್ಟಾರ್ಟ್ ಮಾಡಬೇಕು ಎಲ್ಲ. ನೋಡೋಣ ಯಾವ ಥರ ನಡೆಯುತ್ತೆ ಅಂತ. ಸೊ ಇವಾಗ ನಮ್ಮ ಪಯಣ ಬಾಗೇಪಲ್ಲಿ ಕಡೆ. ಬಂದವರಾ?
ಆಚೆ ಬಂದ ಯಾರು ಇಲ್ಲ.
ಯಾರು ಏನೂ ಆಗಿಲ್ಲ.
ಒಳಗಡೆ ಯಾರೂ ಇಲ್ಲ ನೋಡಿ.
ಓಪನ್
ಇಲ್ಲೊಂದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಗಾಡಿ ಉಲ್ಟಾ ಆಗ್ಬಿಟ್ಟಿದೆ. ಕೆಳಗಡೆ ಯಾರು ಬಿದ್ದಿಲ್ಲ. ಓ ಪರವಾಗಿಲ್ಲ, ಎಲ್ಲ ಸೇಫ್ ಆಗೋರಾ?
ಸೇಫ್ ಆಗೋರು ಯಾರು ಇಲ್ಲ.
ಹ್ಞೂ ಫುಲ್ಲು.
ಏ ಆ ಕಡೆಯಿಂದ ಬಂದಿರೋದು
ಆ ಕಡೆಯಿಂದ ಬಂದಿರೋದ
ಓಹೋ, ಯಾವುದಿದು?
ನೋಡಿ ಇಲ್ಲಿ.
ನಿಸಾನು ಎ ಪಿ ಗಾಡಿ.
ಹಿಂಗೆ ಅಲ್ಲಿ ಇಟ್ಬಿಟ್ಟು ಇಲ್ಲ ನೋಡಿ.
ಬ್ರೋ. ಇಲ್ಲಿ ನೋಡಿ, ರೈಟ್ ಸೈಡಲ್ಲಿ
ಇಲ್ಲ,
ಹಾಂ
ಇಲ್ಲಿ ಆ ಕಡೆಯಿಂದ ಬಂದಿರೋದು.
ಈ ಕಡೆಯಿಂದ ಅಗ್ರಿ ಬಂದಿರೋದಂತೆ ಗಾಡಿ. ಅವ್ರು ಹಂಗೆ ತೋರಿಸ್ತಾ ಇದ್ರು, ನಾವು ಹಂಗೆ ಊಹಿಸ್ಕೊಂಡಿದ್ದೀವಿ.
ಏ ಇಲ್ಲ, ಮಾರ್ಕ್ ಐತೆ, ಟೈರ್ ಮಾರ್ಕ್.
ಟೈರ್ ಮಾರ್ಗಿತ್ತಾ? ಸೊ ಅದಕ್ಕೆ ಹೇಳೋದು, ಗಾಡಿ ನೀಟಾಗಿ ಓಡಿಸ್ಬೇಕು, ಆರಾಮಾಗಿ ಓಡಿಸಿ. ಅದು ಮೇನ್ ಎಸ್ಪೆಷಲಿ ಹೈವೇಗಳಲ್ಲಿ ಸ್ಪೀಡಲ್ಲಿ ಇರ್ತೀವಲ್ಲ, ಸ್ವಲ್ಪ ಹಿಂಗೆ ಒಂದು ಚೂರು ಎಳೆದ್ರೂ ಮೊದಲೇ ಪವರ್ ಸ್ಟೇರಿಂಗ್ಗಳು ಅವೆಲ್ಲ, ಸ್ವಲ್ಪ ಹಿಂಗೆ ಎಳೆದ್ರೂ ವೀಲಿಂಗ್ ಸ್ವಲ್ಪ ಲೆಫ್ಟಿಗೆ ಎಳೆದ್ರೂ ಟಪಲ್ ಆಗ್ಬಿಡ್ತವೆ ಗಾಡಿ. ನೋಡ್, ಹಾಂ, ನಿದ್ದೆ ಬಂದಾಗ ನಿಲ್ಸೇ ನಿಲ್ಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಆರಾಮ, ಹತ್ತು ನಿಮಿಷ ಎಲ್ಲ ಬೇಕಾದ್ರೆ ಒನ್ ಅವರ್ ಪವರ್ ನ್ಯಾಪ್ ತೊಗೊಳ್ಳಿ.
ನಿದ್ದೆ ನಿದ್ದೆ ಬಂದಾಗ ನಿಲ್ಸ್ಬಿಟ್ಟು ನಿದ್ದೆ ಮಾಡಿ.
ಯಾವುದೇ ಅರ್ಜೆಂಟ್ ಕೆಲಸ ಇದ್ರೂ ಟೆನ್ಷನ್ ಇಲ್ಲ, ಸುಮ್ಮನೆ ಲೈಫ್ಗಿನ ಯಾವುದು ದೊಡ್ಡದಿಲ್ಲ. ಏನು ಬ್ರಾ?
ಹೌದು
ಹೌದೌದು.
ಹೌದೌದು ಸ್ವಾಮಿ ಏನು ಬೇಕು ಸ್ವಾಮಿ.
ಹೌದು ಹೌದು ಸ್ವಾಮಿ.
ಸೊ ಈಗ ಚಿಕ್ಕಬಳ್ಳಾಪುರ ದಾಟಿದ್ದೀವಿ. ಓಕೆ, ಸೊ ಬಾಗೇಪಲ್ಲಿ ಹತ್ತತ್ರ ಬಂದಿದ್ದೀವಿ. ಇನ್ನೂ ಮುಂದೆ ಹೋಗ್ಬೇಕು ಬಾಗೇಪಲ್ಲಿಗೆ, ಬಟ್ ಇಲ್ಲೇ ಹೈವೇಲೇ ಇದೆ. ಯಾವುದೋ ಹೋಟ್ಲಿದಾ?
ಇಲ್ಲಿ Natti ruchi.
ನಾಟಿ ರುಚಿನಾ?
ಹ್ಞೂ ಇದು ಇದು
ನಾಟಿ ರುಚಿ ಅಂತ ಇದೆ ನೋಡಿ ಇಲ್ಲಿ. ಹಾಂ, ಇದು ಗೊತ್ತಾಯ್ತು, ಇದು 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 ನಾಟಿ ರುಚಿ.
ಇದು ಇದು ಫಾರಿನ್ ರೆಸ್ಟೋರೆಂಟ್
ಓ ಹೋ ನಿಮ್ಗೆಲ್ಲ ಬಾರ್ ರೆಸ್ಟೋರೆಂಟ್ ಕಂಡು ಹೋಗುತ್ತಲ್ರಿ ಯಾವಾಗ
ಏ ಇಲ್ಲಪ್ಪ, ನಮ್ಗೆ ಜ್ಯೂಸ್ ಎಲ್ಲ ಕುಡಿಯೋದು ಬಿಟ್ಬಿಟ್ಟಿದ್ದೀವಿ.
ಒಳಗಡೆ ಹಾಕ್ತಾರೆ.
ನಾಟಿ ರುಚಿ,
ಒಳಗಡೆ ಹೋಗುತ್ತಾ? ಆಯ್ತಲ್ಲ.
ನಾಟಿ ರುಚಿ ಫ್ಯಾಮಿಲಿ ರೆಸ್ಟೋರೆಂಟ್ ನೋಡ್ಕೊಳ್ಳಿ. ಕರೆಕ್ಟು ಲೊಕೇಶನ್ನು ನಾನು ಹಾಕಿರ್ತೀನಿ. ಫುಲ್ ವೀಡಿಯೋ ಟೇಸ್ಟಿಂಗು ಮತ್ತು ಯಾವ ಥರ ಇದೆ ಇವೆಲ್ಲ unbox karnataka ಚಾನಲ್ ಬರುತ್ತೆ. ನನ್ನ ವೀಡಿಯೋಗೆ ನಾನು ಮುಂಚೆನೇ ಹಾಕಿದರೆ ಅವ್ರ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲ ನನ್ನ ವೀಡಿಯೋ ಬಂದ ಮೇಲೆ ಬಂತು ಅಂದರೆ unbox karnataka ಚಾನಲಲ್ಲೇ ಹೋಗಿ ನೀವು ನೋಡ್ಬೋದು. ಈ ಕಡೆ ಹೈದ್ರಾಬಾದ್ಗೆ ಹೋಗೋವಾಗ ಅಥವಾ ಈ ಕಡೆ ಬಾಗೇಪಲ್ಲಿನೋ ಚಿಂತಾಮಣಿನೋ
ಹ್ಮ್ ಟೈಟ್ ಫುಲ್ ಟೈಟ್ ಆಗ್ಬಿಟ್ಟು ಚೆನ್ನಾಗಿ ನಾಟಿ ಕೋಳಿ ತಿನ್ಕೊಂಡು ಹೋಗ್ಬಿಡಿ.
ದಯವಿಟ್ಟು ಕುಡ್ದು ಗಾಡಿ ಓಡಿಸ್ಬಿಡಿ, ಅರ್ಥ ಆಯ್ತಾ? ಆಮೇಲೆ ವೀಲಿಂಗ್ಗಳು ಮಾಡಬೇಡಿ. ಮೊನ್ನೆ ತಾನೇ ಆಫೀಸರು ನಮ್ಮ ಕ joint commissioner of police traffic ಕರೆದು ಎಲ್ಲ ನಮಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ
ನಿಮ್ಗೆ ಬೈಕ್ ಕಳ್ಸಿದ್ರು ತಾನೆ?
ನಿಮ್ಗೂ ಬೈಕ್ ಕಲ್ಸುತ್ತಲೆ.
ಪ್ರತಿಯೊಂದು ವಿಡಿಯೋದಲ್ಲಿ ನಮ್ಗೆ ಬ ಹಂಗೆ ಭಯಂಗಿದ್ದಿದ್ರೆ ಫಸ್ಟೇ ಕರ್ಸ್ತಾನೆ ಇರಲಿಲ್ಲ ಫಸ್ಟ್ ಆಫ್ ಆಲ್. ಹ್ಞೂ
ಯಾರ ಯಾರ ಕರ್ಸಿಲ್ಲ ಅವ್ರಿಗೆಲ್ಲ ಅದೇ ಅರ್ಥ.
ಸೊ ಸೊ ವೀಲಿಂಗ್ ಗೀಲಿಂಗ್ ಎಲ್ಲ ಮಾಡಬೇಡಿ ದಯವಿಟ್ಟು. ವೀಲಿಂಗ್ ಮಾಡಿದ್ರೆ ಒಂದು ಲಕ್ಷ ಫೈನು ಅಂತ ಹೇಳಿದ್ದಾರೆ. ಒಂದು ಲಕ್ಷ ಫೈನು ಪ್ಲಸ್ ಆರು ತಿಂಗಳು ಜೈಲು ಶಿಕ್ಷೆ ಆಗುತ್ತೆ.
ಅಲ್ಲ, ಎರಡರ ಆಪ್ಷನಾ ಇಲ್ಲ ಎರಡು ಸರಿನಾ? ಕಮ್ ಕಾಂಬೋ ಆಫರ್
ಎರಡು ಇರುತ್ತೆ.
ಇಲ್ಲ ಎರಡು ಇಲ್ಲ, ಅದು ಹೆಂಗಂದ್ರೆ ಫಸ್ಟ್ ಫಸ್ಟ್ ಅಫೆನ್ಸಿಗೆ ಇಪ್ಪತ್ತೈದು ಸಾವಿರ ಅಂತೆ.
ಅದು, ಕಾಂಬೋ ಆಫರು. ಹರಿಯೋರಿಲ್ವಾ?
ಸೊ ಫಸ್ಟ್ ಅಫೆನ್ಸ್ಗೆ ಇಪ್ಪತ್ತೈದು ಸಾವಿರ. ಅದಾದಮೇಲೆ ಮೈನರ್ಗೆ ಏನನ್ನ ಗಾಡಿ ಕೊಟ್ಟರೆ ತಂದೆ ತಾಯಿಗೆ ಅವ್ರಿಗೆ ಫೈನ್ ಹಾಕ್ತಾರೆ.
ಆಯ್ತು, ಓ ಹಾಕಿ
ಪ್ಲಸ್ಸು ಒಂದು ಲಕ್ಷ ಬಾಂಡ್ ಇಸ್ಕೊಂಡಿರ್ತಾರಂತೆ. ಅಂದರೆ ವೀಲಿಂಗ್ ಎಲ್ಲೂ ಮಾಡಲ್ಲ ಇನ್ನೊಂದು ಸರಿ ನಾನು ಅಂತ ಒಂದು ಲಕ್ಷ ರೂಪಾಯಿ ಕಟ್ಟಿ ಬಾಂಡ್ ಕೊಡಬೇಕು.
ಹಾಂ ಹಾಂ ಓಕೆ,
ಅರ್ಥ ಆಯ್ತಾ? ಬಾಂಡ್ ಏನಾದ್ರು ಇನ್ ಕೇಸ್ ಏನಾದ್ರು ವೀಲಿಂಗ್ ಮಾಡಿ ಸಿಕ್ಕಾಕೊಂಡ್ರೆ ಆ ಬಾಂಡ್ ದುಡ್ಡು ಹೋಯ್ತು, ಮತ್ತೆ ಒಂದು ಲಕ್ಷ ಕೊಟ್ಟು ಬಾಂಡ್ ಮಾಡಬೇಕು.
ಬಾಂಡ್ ಮಾಡಬೇಕು.
ಇಲ್ಲ ಅಂದರೆ ಆರು ತಿಂಗಳು ಜೈಲಿಗೆ ಹೋಗ್ಬೇಕು <laughs> ಹಂಗೆ. ಸೊ ಹುಷಾರಾಗಿರಿ, ಇನ್ಮೇಲೆ ವೀಲಿಂಗ್ ಗೀಲಿಂಗ್ ಎಲ್ಲ ಮಾಡೋದು ಬಿಟ್ಬಿಡಿ.
ಇನ್ನೊಂದು ನೋಡಿದೆ, ಅದು ಯಾವುದೋ ಆ್ಯಪ್ ಹೇಳಿದ್ರಲ್ಲ ಅವ್ರದ್ದು ಬಿ ಹಾಂ ಅಸ್ತ್ರಮ್, ಅದ್ರಲ್ಲಿ ಒಂದು ಆಪ್ಷನ್ ಐತಲ್ಲ, ನಾವು ಫೋಟೋ ಹಿಡಿಬೋದಾ?
ಯಾವುದು? ಹಾಂ, ಇದು ಬಿ ಟಿ ಪಿ ಅಸ್ತ್ರಮ್. ಹಾಂ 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 ನಾವು ಅದೇ ಆ್ಯಪಲ್ಲಿ ಎಲ್ಲ ಕ್ರೈಮ್ ಆಗ್ತಾಯಿದ್ರೆ ಅಥವಾ ಪಾರ್ಕಿಂಗ್ ಸರಿಗೆ ಮಾಡಿಲ್ಲ, ಹಾಂ ಫೋಟೋ ಹಿಡಿದು ವೀಡಿಯೋ ಹಿಡಿದು ಕಳಿಸಿದ್ರೆ ಹೈ ಪ್ರಯಾರಿಟಿಲಿ ಅಲ್ಲಿರೋ ಹತ್ರದ ಪೊಲೀಸ್ ಸ್ಟೇಷನ್ಗೆ ಮೇನ್ ಅದೆಲ್ಲ ಹೋಗೋದು ಅಲ್ಲೇನೆ.
ಹಾಂ ಹಾಂ ಮಾಡ್ಬೋದು, ಫೋಟೋ ಹಿಡಿದು. ಅದೇ ನಾನು ಪೇಜನ್ ಮಾಡ್ತೀನಿ, ಕಮಿಷನ್ ಕೊಡ್ತಾರಾ?
ಮಾಡು ಕಮಿಷನ್ ಅಂತೆ, ಕಮಿಷನರ್ ಹತ್ರ ಭೇಟಿ ಮಾಡಿಸ್ತೀನಿ, ಕಮಿಷನ್ ಎಲ್ಲ ಕೊಡ್ತಲ್ಲ. ಓಕೆ, ಸೊ ಬನ್ನಿ ಇವಾಗ ನೋಡಿ ಇಲ್ಲಿದೆ ಹಟ್ಸ್ಗಳು, ಡಾಬಾ ಟೈಪು ಇಲ್ಲಿದೆ ನೋಡಿ. ಪಾರ್ಕಿಂಗು ತುಂಬ ಚೆನ್ನಾಗಿದೆ ನೋಡಿ ಪಾರ್ಕಿಂಗು. ಓಕೆ, ಸೊ ಇವಾಗ ಒಳಗಡೆ ಹೋಗಿ ಟೇಸ್ಟ್ ಮಾಡೋ ಊಟ. ಸೊ ಈ ಹೋಟ್ಲಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ ನಾಟಿ ಕೋಳಿನ ನಾಟಿ ಕೋಳಿನೇ ಸ್ಪೆಷಲ್ಲು. ಅದರಲ್ಲೂ ಏನು ಅಂತಂದರೆ ನಾಟಿ ಕೋಳಿ ನಾವೇ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೋಡಿ ಇಲ್ಲೇ ಇರುತ್ತೆ ಇದು ಹೋಟ್ಲ್ ಹಿಂದೆಗಡೆ, ಆ ಕಡೆ ಹಟ್ಟೆಲ್ಲ ಇದೆ. ಸೊ ಇಲ್ಲೇ ಬಂದು ನಿಮ್ಗೆ ಯಾವ್ದು ಬೇಕೋ ಅದು
ಇನ್ನೊಂದು ಇದು ಚೆನ್ನಾಗಿ ಮಾಡಿದ್ದೀರಾ. ನಾರ್ಮಲ್ ಆಗಿ ಏನು ಮಾಡ್ತಾರೆ ಅಂದ್ರೆ ಸುಮ್ಮನೆ ಕೂಡ ಹಾಕ್ಬಿಟ್ಟಿರ್ತಾರೆ.
ಹಾಂ ಚಿಕ್ಕ ಚಿಕ್ಕ ಕೇಜಲ್ಲಿ ಇಟ್ಬಿಟ್ಟಿರ್ತಾರೆ. ಬಟ್ ಇಲ್ಲಿ ಫುಲ್ಲು ನೋಡಿ ಫುಲ್ಲು ಜಾಗ ಸಖತ್ತಾಗಿದೆ
ಈಗ ಸಾಕು.
ಕೋಳಿ ಎತ್ಕೊಂಡು ಹೋಗ್ಬಿಡ ನಿಮ್ಮ ಹುಡುಗ.
ಆಯಿತಾ. ಸೊ ಇಲ್ಲೆಲ್ಲ ಕೋಳಿಗಳಿದೆ ನೋಡಿ, ಇದರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ at least one hour time ಕೊಟ್ಟರೆ ಅವರು ನಿಮಗೆ ಕೋಳಿನ ಬೇಯಿಸ್ಕೊಡ್ತಾರೆ. ಸೊ ಅದೆಲ್ಲ ಡೀಟೇಲ್ಸು ನಮ್ಮ unbox karnataka ಚಾನಲಲ್ಲಿರುತ್ತೆ, ಫುಲ್ ಡೀಟೇಲ್ಸು ನೋಡ್ಕೊಳ್ಳಿ. ಈ ಕಡೆ ಯಾರನ್ನ ಬರೋಂಗಿದ್ರೆ at least one and half hour ಮುಂಚೆ ಅವ್ರಿಗೆ ಫೋನ್ ಮಾಡಿ ಬೇಕಾದ್ರೆ ಫೋಟೋ ಗೀಟೋ ಕಳಿಸ್ಕೊಂಡು ಕೋಳಿದು ಇಲ್ಲ ಒಂದು ನಾಟಿ ಕೋಳಿ ಎತ್ಕೊಂಡು ಮಾಡಿ ಅಂತಂದರೆ ಮಾಡಿಟ್ಟಿರ್ತಾರೆ.
ಇಲ್ಲಿ ಬರೋದಕ್ಕೆ ಅದು ಎತ್ಕೊಂಡು
ಸೊ ಆ ಟೈಮ್ಗೆ ಬರ್ಬೋದು. ನೀವು ಇಲ್ಲೇ ಬಂದ್ರಿ ಅಂದರೆ at least one hour one and half hour wait ಮಾಡಬೇಕು.
ವೀಲಿಂಗ್
ಇಲ್ಲೇ ಬಂದು ಕೋಳಿ ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಹೇಳಿದ್ರೆ minimum one and half hour ಅವ್ರಿಗೆ ಬೇಕು ರೆಡಿ ಮಾಡಿ ಕ್ಲೀನೆಲ್ಲ ಮಾಡಿ ಮತ್ತು ನಿಮಗೆ ರೆಡಿ ಮಾಡಿಕೊಡೋದಕ್ಕೆ. ಓಕೆ, ಸೊ ಈಗ ನಾಟಿ ಕೋಳಿ ನಾವು ಸೆಲೆಕ್ಟ್ ಮಾಡಿದ್ರಿ, ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಕಟ್ ಮಾಡಿ ಕ್ಲೀನ್ ಮಾಡಿ ಇವಾಗ ಸದ್ಯಕ್ಕೆ ನೋಡಿ ಒಲೆಯಲ್ಲಿ ಹಾಕಿದ್ದಾರೆ ಆಗಲೇ. ಸೊ ನೋಡಿ ಒಲೆಯಲ್ಲಿ ಇಲ್ಲೇ ಇಲ್ಲೇ ಬೀಳ್ತಾ ಇದೆ ನೋಡಿ, ತೋರಿಸ್ತೀನಿ ತಡೀರಿ.
ನಮಗೆ ಕೊಡ್ರಿ ಅಂದ್ರೆ ಕೊಡಲ್ಲ ಅವರು.
ಇಲ್ಲಿ
ಕೋಳಿ ಅವ್ರ ಹತ್ರ ಇಸ್ಕೊಂಡ್ರೆ ಏನೇ ಮಾಡಿದ್ರು ಕೊಡಲ್ಲ.
ನೋಡಿ ನಾಟಿ ಕೋಳಿನ ಸೌದೆ ಒಲೆಯಲ್ಲಿ ಬೇಯಿಸ್ತಾ ಇದ್ದಾರೆ. ಸೊ ನಾಟಿ ಕೋಳಿ ಮಾತ್ರ ಹಿಂಗೆ ಬೇಯಿಸ್ತಾರಂತೆ, ಮಿಕ್ಕಿದೆಲ್ಲ ನಾರ್ಮಲ್ ಗ್ಯಾಸಲ್ಲಿ ಬೇಯಿಸ್ತಾರೆ. ಬರೀ ನಾಟಿ ಕೋಳಿ ಮಾತ್ರ ಇಲ್ಲಿ ಬೇಯಿಸ್ತಾರೆ. ಕೊತ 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 ಕುದೀತೈತೆ. ಆ ಈ ಬಿಸಿಲಿಗೆ ಹಬೆನೂ ಹಂಗೆ ಹೊಡಿತೈತೆ ನೋಡಿ.
ಹೆವಿ ಕುದೀತೈತೆ. ಇದು ನಾಟಿ ಕೋಳಿ ಬಾರ್ಬಿಕ್ಯೂ ಫಸ್ಟ್ ಟೈಮ್ ಲೈಫಲ್ಲಿ ನಾನು ತಿಂತಾ ಇರೋದು. ಪ್ಲಸ್ ಇದು ಆಂಧ್ರ ಸ್ಟೈಲ್ ನಾಟಿ ಕೋಳಿ. ಆಮೇಲೆ ಇದು ನಾಟಿ ಕೋಳಿ ಸೂಪು, ಇದು ತಮಿಳ್ನಾಡು ಸ್ಟೈಲು ನಾಟಿ ಕೋಳಿ. ಅದಾದಮೇಲೆ ಇಲ್ಲಿ ಪಾಟ್ ಬಿರಿಯಾನಿ, ಮುದ್ದೆ.
ಆಯ್ತಾ? ಸುಸಿದನು.
ಸೊ ಈಗ ನಾಟಿ ಕೋಳಿ ಎಲ್ಲ ತಿನ್ಕೊಂಡು ರಿಟರ್ನ್ ಬೆಂಗಳೂರಿಗೆ ಹೊರಟಿದ್ದೀವಿ. ಒಂದು ಒಳ್ಳೆ ಸ್ಪಾಟು, ವೀಕೆಂಡ್ ಸ್ಪಾಟ್ ಅಂತಲೇ ಹೇಳ್ಬೋದು. ಗ್ಯಾಂಗ್ ಗ್ಯಾಂಗ್ ಬಂದು ಹುಡುಗರೆಲ್ಲ ಬಂದು ಬೇಕಾದ್ರೆ ಮುಂಚೆನೇ ಅಲ್ಲೇ ಆರ್ಡ್ರ್ ಮಾಡಿ, ಹತ್ತು ಗಂಟೆಗೆ ಆರ್ಡ್ರ್ ಮಾಡಿದ್ರೆ ಹನ್ನೊಂದುವರೆಗೆ ರೆಡಿ ಇರುತ್ತೆ, ಒಂದೂವರೆ ಅವರ್ ಬೇಕು.
ಗ್ಯಾಂಗ್ ಬ್ಯಾಂಗ್.
ಸೊ ಫುಲ್ ಡೀಟೇಲ್ಸ್ ಎಲ್ಲ unbox karnataka ಚಾನಲಲ್ಲಿ ಇರುತ್ತೆ, ನೋಡ್ಕೊಳ್ಳಿ.
ಏ, ನಿಮ್ದಲ್ಲೂ ಹೇಳ್ರಿ.
ನಮ್ಮಲ್ಲೂ ಹೇಳೋದಾ? ಓಕೆ.
ಎಲ್ಲ
ಸೊ ಇದ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಫೋನ್ ಮಾಡಿಕೊಂಡು ನೀವು ಅವ್ರಿಗೆ ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ಯಾವ ಕೋಳಿ ಬೇಕು, ಎಷ್ಟು ಕೆ ಜಿ ಇರಬೇಕು ಅಂತ ಹೇಳ್ಬಿಟ್ಟು, ಯಾವ ಸ್ಟೈಲ್ ಬೇಕು, ಆಂಧ್ರ ಸ್ಟೈಲಾ ಅಥವಾ ತಮಿಳ್ನಾಡು ಸ್ಟೈಲಾ, ಸೊ ಎಲ್ಲ ಕೇಳಿಕೊಂಡು ಬಾರ್ಬಿಕ್ಯೂ ಕೂಡ ಸಿಗುತ್ತೆ. ಇದು ಟೇಸ್ಟ್ ಎಲ್ಲ ಮಾಡಿದ್ರಿ. ನಾಟಿ ಕೋಳಿ ಬಾರ್ಬಿಕ್ಯೂ ಫಸ್ಟ್ ಟೈಮ್ ನಾನು ತಿಂದಿದ್ದು, ಸಖತ್ತಾಗಿತ್ತು. ಸೊ ಬರ್ಬೋದು ಇಲ್ಲಿಗೆ. ಆಲ್ಮೋಸ್ಟು ಬಾಗೇಪಲ್ಲಿಗಿಂತ ಒಂದು ಎರಡು ಕಿಲೋಮೀಟ್ರ್ ಹಿಂದೆ ಹೈದ್ರಾಬಾದ್ ರೋಡು, ಏರ್ಪೋರ್ಟ್ ರೋಡ್ ಹತ್ಕೊಂಡ್ ಬಂದುಬಿಟ್ರೆ ಸೀದಾ ಒನ್ ಅವರಲ್ಲಿ ಇಲ್ಲಿ ಬಂದ್ಬಿಡ್ತೀರಾ ಬೆಂಗಳೂರು ದಾಟಿದ್ರೆ. ಓಕೆ, ಸೊ ಬನ್ನಿ ವಿಸಿಟ್ ಮಾಡಿ. ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲೊಕೇಶನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಲೊಕೇಶನ್ ಎತ್ಕೊಂಡ್ರೆ
ಕೇಶಲ್ಲಿ ಐತೆ, ಗೂಗಲಲ್ಲೇ ಐತೆ.
ಲೊಕೇಶನ್ ಎತ್ಕೊಂಡ್ರೆ ಬಂದ್ರಲ್ಲ,
ನಾನು
ಗೂಗಲಲ್ಲೇ ಐತೆ, ಬಟ್ ಗೂಗಲಲ್ಲಿರೋ ನಂಬರ್ ಇಲ್ವಂತೆ.
ಲೊಕೇಶನ್ ಎತ್ಕೊಂಡ್ರೆ ಬಂದ್ಬಿಡ್ತೀವೇನ್ರಿ?
ಸೊ ಇವ್ರು ಸಪ್ರೇಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫೋನ್ ಮಾಡಿಕೊಂಡು ಬನ್ನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗ್ಸೋಣ.
ನಮಸ್ಕಾರ.
unbox karnataka ದವ್ರು ಕರ್ಕೊಂಬಂದಿರೋದು ನಮ್ಮನ್ನು, thank you. ಒಳ್ಳೆ ಜಾಗ ತೋರಿಸಿದ್ದೀರಾ. ನೆಕ್ಸ್ಟ್ ಟೈಮ್ ಏನೋ ಬರಬೇಕು ಅಂದರೆ ಈ ಕಡೆ, ಹಾಂ ಟ್ರಾವೆಲ್ ಮಾಡಬೇಕು ಅಂದರೆ ಈ ಕಡೆ ಬಂದ್ಬಿಡ್ತೀವಿ.
ಹಾ, ನಿಮ್ಗೆ ಹತ್ರ ರೀ, ನಾವು ಬರಕ್ಕಾಗಲ್ಲ.
ನಾವು ಬೆಂಗಳೂರು ದಾಟ್ಕೊಂಡ್ ಬರಕು.
ನಾವು ಬೆಂಗಳೂರು ದಾಟ್ಕೊಂಡ್ ಬರ್ಬೇಕು,
ನೀವು ಆಲ್ರೆಡಿ ಬೆಂಗಳೂರಿನ ಆಚೆ ಇದ್ದೀರಲ್ಲ, ನಿಮ್ಮ ಹತ್ರ.
ಓ ಇದೇ ಹೇಳು.
ನಿಮ್ಗೆ ಹತ್ರ.
ಅದಾದಮೇಲೆ ಈ ವಿಡಿಯೋ ಬಂದಮೇಲೆ ಇನ್ನೊಂದು ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಿ, ಅದು ಚೆನ್ನಾಗಿದೆ. ಅದು
ಅದು ಸ್ವಲ್ಪ ಅದು ಸ- ಸತೀಶ್ ಕರ್ಕೊಂಡು ಹೋಗ್ತಾರಲ್ಲ.
ಅದು ಅದು ನಾಟಿ ಕೋಳಿ ಮಟನು ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ, ಮನೆ ಸ್ಟೈಲೇ, ಅಂದರೆ ಹಳ್ಳಿ ಸ್ಟೈಲು, ಪ್ಲಸ್ಸು ಸೌದೆ ಒಲೆಯಲ್ಲೇ ಮಾಡೋದು ಅಲ್ಲೂ. ಸೊ ಅಲ್ಲೂ ಕರ್ಕೊಂಡೋಗಿ ವೀಡಿಯೋ ಮಾಡ್ಸೋಣ ಅಂತ ಕೇಳ್ತಾ ಇದ್ದೀವಿ. ಅಲ್ಲೋಗಿ ಮಾಡಿದ್ಮೇಲೆ ನಿಮ್ಗೆ ಆ ಡೀಟೇಲ್ಸು ಸಿಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗ್ಸೋಣ. ಇದೇ ಥರ ಡೈಲಿ ವ್ಲಾಗ್ಸು ಬರ್ತಾ ಇರುತ್ತೆ, ಮತ್ತು ರೆಗ್ಯುಲರಾಗಿ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡೋಣ ಎಷ್ಟರ ಮಟ್ಟಿಗೆ ಮಾಡ್ತೀನಿ. ಪ್ರತಿ ಸಾರಿ ಹೇಳಿ ಹೇಳಿ ಪ್ರಾಮಿಸಸ್ನ ಕಟ್ ಮಾಡ್ತಾಯಿದ್ದೀನಿ, <laughs> ಮಾಡ್ತಾಯಿಲ್ಲ. ಬಟ್ ಇವಾಗ ಇನ್ನು ಮುಂದೆ ಕಂಟಿನ್ಯೂ ನೀಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ನೋಟಿಫಿಕೇಷನ್ ಕರೆಕ್ಟಾಗಿ ಬರುತ್ತೆ. ಪ್ಲಸ್ ಇನ್ಸ್ಟಾಗ್ರಾಮ್ I ಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಾಲೋ ಮಾಡಿ. ಹಾಗೆ unbox karnataka ಗೊತ್ತಿದೆ ಎಲ್ಲರಿಗೂ, ಯಾರಿಗಾದ್ರೂ ಗೊತ್ತಿಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂದರೆ ಅವ್ರದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.